ಮದುವೆ ನಾವು ಜೀವನದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲರ ಜೀವನದಲ್ಲಿ ಮದುವೆ ಅನ್ನೋದು ಬಹಳ ಒಂದು ಮಹತ್ವವಾಗಿರುವಂಥ ಘಟ್ಟ. ಅದು ನಮ್ಮ ಭಾರತೀಯ ಪರಂಪರೆಯಲ್ಲಂತೂ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಘಟ್ಟ. ಮದುವೆಗೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಹಳ ಪ್ರಾಮುಖ್ಯತೆ ಇದೆ, ಅದು ಅನಿವಾರ್ಯವೂ ಇದೆ. ಮದುವೆ ಅಂದರೆ ನಮ್ಮ ಶರಣ ಜೀವನದಲ್ಲಿ ಸಹ ಅದಕ್ಕೆ ಬಹಳ ಮಹತ್ವ ಕೊಡ್ತಾ ಇದ್ದಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಹಾಲುಳು ವಿಷ ಕರೆಸಿದಂತೆ ಕಾಣ ರಾಮನಾಥ ಅಂತ ತಿಳ್ಕೊಂಡು ಒಂದು ದಾಂಪತ್ಯದ ಜೀವನದ ಸಾಮರಸ್ಯದ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಶರಣರಿಗೆ ವಿವಾಹ ಅನ್ನುವುದು ಅದು ವಿಷಾದ ಅಲ್ಲ, ಅದು ಒಂದು ವಿಶೇಷ. ಯಾಕೆಂದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಇಬ್ಬರು ಸತಿಪತಿ ಒಂದು ಅಧ್ಯಾತ್ಮ ಪಥದಲ್ಲಿ ಇಬ್ಬರು ಒಬ್ರಿಗೊಬ್ಬರು ಸಹಕಾರಿಯಾಗಿ ನಡೆದಾಗ ಹೆಣ್ಣು ಗಂಡಿಗೆ ಒಂದು ಮಾಯಾಗಿ ಕಾಣಲ್ಲ, ಅಥವಾ ಆಕೆಗೆ ಅವರಿಗೆ ತೊಡಕಾಗಿ ಕಾಣಲ್ಲ, ಹೆಣ್ಣಿಗೂ ಸಹ ಗಂಡು ತೊಡಕಾಗಿ ಕಾಣಲ್ಲ. ಇಬ್ಬರು ಭಾವ ಒಂದಾಗಿ ಅವರು ಬದುಕಿದ್ರು ಅಂದರೆ ಅವ್ರ ಜೀವನ ಒಂದು ಸುಂದರವಾಗಿರ್ತಕ್ಕಂಥ ಬದುಕಾಗ್ತಾ ಇದೆ. ಅದಕ್ಕೆ ಮದುವೆ ಅಂದರೆ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು, ಅಷ್ಟೇ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಒಂದು ಗೃಹಸ್ಥ ಜೀವನ ನಿರ್ವಹಿಸಬೇಕು ಅಂದರೆ ಅದು ಬಹಳ ಚಾಣಾಕ್ಷತನ ಬೇಕು. ಇಲ್ಲ ಅಂದರೆ ಮದುವೆ ಅಂದರೆ ಹೆಂಗಾಗ್ತದೆ ಅಂದ್ರೆ, ಒಂದು ಸಲ ಸಾಕ್ರತೀಸಿಗೆ ಕೇಳಿದ್ರಂತ ಅವ್ರ ಶಿಷ್ಯರು, ಗುರುಗಳೇ ಮದುವೆ ಅಂದರೆ ಏನು, ಮದುವೆ ಆಗಬೇಕಾ ಬೇಡವಾ ಅಂತ ತಿಳ್ಕೊಂಡು ಕೇಳಿದಾಗ ಸಾಕ್ರತೀಸ್ ಹೇಳ್ದಂತ, ನೋಡ್ರಿ ಮದುವೆ ಆಗ್ರಿ, ಅದರಿಂದ ಸುಖ ಅದನೋ ದುಃಖ ಅದನೋ ನನಗೆ ಗೊತ್ತಿಲ್ಲ. ಒಳ್ಳೆ ಹೆಂಡತಿ ಸಿಕ್ಕಳು ಅಂದ್ರೆ ಸುಖವಾಗಿರ್ತೀರಿ, ಕೆಟ್ಟ ಹೆಂಡತಿ ಸಿಕ್ಕಳು ಅಂದ್ರೆ ನನ್ನ ಹಂಗೆ ನೀವು ತತ್ವಜ್ಞಾನಿ ಆಗ್ತೀರಿ ಅಂತ ಹೇಳ್ದನಂತ. ಯಾಕೆ ಅಂದ್ರೆ ಸಾಕ್ರತೀಸನ ಹೆಂಡತಿ ಜಾಂತಪೆ ಬಹಳ ಒರಟು ಸ್ವಭಾವದವಳು, ಇವ ಬಹಳ ಜ್ಞಾನಿ, ಯಾವಾಗಲೂ ತನ್ನ ಶಿಷ್ಯರ ಜೊತೆನೇ ಕಾಲ ಕಳೀತಾ ಇದ್ದ, ಶಿಷ್ಯರ ಜೊತೆನೇ ಅವನು ಬದುಕ್ತಾ ಇದ್ದ. ಆವಾಗ ಅವನ ಹೆಂಡತಿ ಜಾಂತಪಿ ಏನು ಮಾಡ್ತಾಳಂದ್ರೆ ಸಿಟ್ಟಿನಿಂದ ಶಿಷ್ಯರ ಜೊತೆ ಕುಂತಿರ್ತಾನೆ ಸಾಕ್ರತೀಸ್, ಬಂದು ಬಡ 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 ಬಂದು ಏನು ಮಾಡ್ತಾಳೆ, ಒಂದು ಕೊಡ ನೀರು ತೊಗೊಂಡು ಅವನ ಮೇಲೆ ಸುರಿದು ಬಿಡ್ತಾಳೆ. ಅವಾಗ ನೆರೆದಿರ್ತಕ್ಕಂಥ ಎಲ್ಲ ಶಿಷ್ಯರಿಗೆ ಗಾಬರಿ ಆಗ್ತದೆ, ಏನಾಯಿತು, ಯಾಕೆ ಹಿಂಗೆ, ಏನು ಮಾಡ್ತಾ ಇದ್ದಾರೆ ಇವರು ಅಂತ ತಿಳ್ಕೊಂಡು ಕೇಳಿದಾಗ ಸಾಕ್ರತೀಸ್ ಎಷ್ಟೊಂದು ಶಾಂತ ಚಿತ್ತವಾಗಿ ಹೇಳ್ತಾ ಇದ್ದಾನೆ, ನೋಡ್ರಿ ಇಷ್ಟೊತ್ತನ ಗುಡುಗ್ತು, ಈಗ ಮಳೆ ಸುರಿತಾ ಇದೆ ಅಂತ ಹೇಳ್ದಂತ. ಅಂದರೆ ಇಷ್ಟೊತ್ತನ ಬೈದಳು, ಇವಾಗ ನೀರು ಸಿಟ್ಟಿನಿಂದ ನೀರು ಹಾಕಿ ಮಳೆ ಸುರಿತು ಅಂತ ಹೇಳ್ದಾನೆ ನಾನು. ಅಂದರೆ ಯಾವುದು ನಾವು ಪಾಸಿಟಿವ್ ಆಗಿ ಸ್ವೀಕಾರ ಮಾಡಿದೀವಿ ಅಂದ್ರೆ ಅಲ್ಲಿ ಸಂತೋಷ ಅದ. ಅದನ್ನೇ ನಾವು ನೆಗೆಟಿವ್ ಆಗಿ ತಿಳ್ಕೊಂಡೀವಿ ಅಂದ್ರೆ ಅಲ್ಲಿ ದುಃಖ ಅದ. ಅದಕ್ಕೆ ದಾಂಪತ್ಯಕ್ಕೂ ಸಹ ಒಂದು ಅ ಆ ಇ ಈ ಅಂತಕ್ಕಂಥ ಅಲ್ಫಾಬೆಟ್ ಓದಬೇಕಂತ, ಅದಕ್ಕೂ ಆ ಇ ಅಂತಕ್ಕಂಥ ಅಲ್ಫಾಬೆಟ್ ಅಂಕಿ ಗುಣಿತ ಅದ. ಏನು ದಾಂಪತ್ಯ ಜೀವನದ ಕಾಗುಣಿತಗಳು ಯಾವುವು ಅಂದ್ರೆ ಅ ಆ ಇ ಈ, ಇವು ಸಹ ನಮ್ಮ ದಾಂಪತ್ಯ ಜೀವನದ ಮೊದಲ ಅಕ್ಷರಗಳು. ಅ ಅಂದರೆ ಏನು ಅರ್ಥ? ಅ ಅಂದರೆ ಅರ್ಥ ಮಾಡಿಕೊಳ್ಳುವುದು. ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಸತಿ ಪತಿ ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡು ಬದುಕಿದಾಗ ಏನಾಗ್ತದಲ್ಲಿ ಸಾಮರಸ್ಯ ಉಂಟಾಗ್ತದೆ. ಅರ್ಥ ಮಾಡ್ಕೊಳ್ಬೇಕು, ಅಹಂಕಾರ ಇರಬಾರ್ದು. ಅರ್ಥ ಮಾಡಿಕೊಳ್ಳದೇ ಇರೋದಕ್ಕೆ ಏನು ಕಾರಣ ಅಂದರೆ ಅಹಂಕಾರವೇ ನಮಗೆ ಮೂಲ ಕಾರಣ. ಏನು ಅಹಂಕಾರ ಇರ್ತದಂದ್ರೆ ಹೆಣ್ಣಿಗೆ ನಾನು ದೊಡ್ಡೋರು, ಗಂಡಿಗೆ ನಾನು ಶ್ರೇಷ್ಠ, ಒಬ್ರಿಗೊಬ್ಬರು ನಾನು ದೊಡ್ಡೋರು ನೀನು ದೊಡ್ಡೋರು ಅನ್ನೋದರಲ್ಲೇ ಈ ಅಹಂಕಾರದಲ್ಲಿ ಒಬ್ಬರು ಮಾತು ಒಬ್ಬರಿಗೂ ಪ್ರಿಯ ಅನಿಸಲ್ಲ, ಒಬ್ಬರು ಮಾತು ಒಬ್ಬರಿಗೂ ಸಹ್ಯ ಅನಿಸಲ್ಲ. ಅವಾಗ ಏನಾಗ್ತದಂದರೆ ಜಗಳಗಳು ಶುರು ಆಗ್ತವೆ. ಜಗಳಗಳು ಶುರುವಾಗಿ ಸಂಸಾರ ಎಲ್ಲ ವಿರಸವಾಗಿಬಿಡ್ತದೆ. ಅದಕ್ಕೆ ಅಲ್ಲಿ ಮೊದಲು ಏನಿರಬೇಕು ದಾಂಪತ್ಯ ಜೀವನದಲ್ಲಿ ಅಂದರೆ ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ನಾವು ನೋಡ್ತಾ ಇದ್ದೀವಿ ಎಷ್ಟು ವಯಸ್ಸಾಗಿರ್ತದೆ, ಸುಮಾರು ಮದುವೆಯಾಗ 50 ವರ್ಷ ಆಗಿರ್ತದೆ, ಆದ್ರೆ ಸಹ ಸತಿಪತಿಗಳು ಒಬ್ರಿಗೊಬ್ರು ಹೇಳ್ತಿರ್ತಾರೆ, ಇಷ್ಟು ವರ್ಷ ಆಯಿತು ನನಗೆ ಅರ್ಥನೇ ಮಾಡ್ಕೊಂಡಿಲ್ಲ, ಇಷ್ಟು ವರ್ಷ ಆಯಿತು ನೀವು ನನಗೆ ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ತಿಳ್ಕೊಂಡು ಒಬ್ರಿಗೊಬ್ರು ಹೇಳೋದು ಕೇಳ್ತೀವಿ. 50 ವರ್ಷ ಆದರೂ ಸಹ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದೇ ಬದುಕ್ತಿರ್ತಾರೆ. ಇದು ವಿರಸ ಜೀವನ. ಅದಕ್ಕೆ ಹೇಳ್ತಾರೆ ಅ ಅಂದರೆ ಅರ್ಥ ಮಾಡ್ಕೊಳ್ಬೇಕು, ಅವರ ಸ್ಥಿತಿ ಏನು, ಇವಳ ಸ್ಥಿತಿ ಏನು, ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡಾಗ ಆ ಬದುಕು ಸುಂದರವಾಗ್ತಾ ಇದೆ. ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಅಲ್ಲಿ ಅಹಂಕಾರ ಇರಬಾರ್ದು. ಅಹಂಕಾರ ಇರಲಾರ್ದೇ ಒಬ್ರಿಗೊಬ್ರು ಸಮರ್ಪಣಾ ಭಾವದಿಂದ ಬದುಕಿದ್ರು ಅಂದ್ರೆ ಅಲ್ಲಿ ಆನಂದಮಯವಾದ ಜೀವನ ಆಗಲಿಕ್ಕೆ ಸಾಧ್ಯ ಅದ. ಆ ಅಂದರೆ ಆತುರ ಇರಬಾರ್ದು. ಯಾವುದೇ ಒಂದು ಸನ್ನಿವೇಶಕ್ಕೆ ಬಹಳ ಆತುರದಿಂದ ನಿರ್ಧಾರ ತಗೊಳ್ಬಾರ್ದು. ಯಾವುದೋ ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ವಿಚಾರ ಮಾಡಿ ಏನಾದರೂ ನಿರ್ಧಾರ ತೊಗೊಳ್ಬೇಕಾದ್ರೆ ಆತುರ ಪಡಲಾರ್ದೇ ಸ್ವಲ್ಪ ವಿಚಾರ ಮಾಡಬೇಕು. ಆದರೆ ಇವತ್ತೆಲ್ಲ ಏನಾಗ್ತೈತಿ ದಾಂಪತ್ಯ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ದಾಂಪತ್ಯ ಜೀವನಗಳು ವಿರಸದಲ್ಲಿ ಹೋಗ್ತಾ ಇದ್ದಾವೆ, ಕೊನೆಗೆ ಡೈವೋರ್ಸ್ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಏನು ಕಾರಣ ಅಂದರೆ ಆತುರ. ಬಹಳ ಆತುರದಿಂದ ನಿರ್ಧಾರ ತೊಗೊಂಡು ಬಿಡ್ತೀವಿ. ಮದುವೆಯಾಗಿ ಇನ್ನೇನು 4 ತಿಂಗಳಾಗಿರ್ತದೆ, 2 ತಿಂಗಳಾಗಿರ್ತದೆ, 1 ವರ್ಷ ಇರ್ತದೆ, ಅಷ್ಟರಲ್ಲೇ ಆತುರದಿಂದ ಇಂಥ ಒಂದು ನಿರ್ಧಾರವನ್ನು ತಗೊಂಡು ಬದುಕೆಲ್ಲ ನರಕಮಯ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಯಾವುದಕ್ಕೂ ಆತುರ ಪಡಬಾರ್ದು. ಆತುರ ಪಡಲಾರ್ದೇ ಸ್ವಲ್ಪ ಶಾಂತ ರೀತಿಯಿಂದ ತಾಳ್ಮೆಯಿಂದ ನಾವು ವಿಚಾರ ಮಾಡೋದನ್ನು ಕಲಿಬೇಕು.
ಈ ಅಂದರೆ ಇಷ್ಟು ಸಾಕು, ಇಷ್ಟು ಸಾಕು ಅನ್ನುವಂಥ ಒಂದು ತೃಪ್ತಿ ಭಾವ ಇರಬೇಕು. ದಾಂಪತ್ಯದಲ್ಲಿ ಯಾವಾಗಲೂ ವಿರಸ ಯಾಕಾಗ್ತದೆ ಅಂದ್ರೆ ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅನ್ನೋದ್ರಿಂದನೇ ಏನಾಗ್ತದೆ ಅಂದ್ರೆ ಅಲ್ಲಿ ವಿರಸಗಳು ಶುರು ಆಗ್ತವೆ, ಜಗಳಗಳು ಶುರು ಆಗ್ತವೆ. ಅದಕ್ಕೆ ಇಷ್ಟು ಸಾಕು ಅನ್ನೋದಿರಬೇಕು. ನಮ್ಮಲ್ಲಿ ಏನಿದೆನೋ ಅದರಲ್ಲಿ ಸಂತೃಪ್ತಿಯಿಂದ ಬದುಕೋದನ್ನು ನಾವು ಕಲಿಬೇಕು. ಒಂದು ಸಲ ಹುಡುಗ ಹುಡುಗಿ ಮದುವೆ ಆಗೋರಿದ್ರು. ಅವಾಗ ಹುಡುಗ ಕೇಳ್ತಾನ, ನೋಡು ನನಗೊಂದು 25,000 ಒಂದು ಏನದ ತನಕ ಅದ, ಅಂದರೆ ನನಗೆ ಆದಾಯ ಅದ, ಅದರಲ್ಲಿ ನೀನು ಎಲ್ಲ ಸಂಸಾರ ನೀಗಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾನೆ. ಅವಾಗ ಆಕಿ ಹುಡುಗಿ ಹೇಳ್ತಾಳ, ಆಯಿತು ನಾ ಎಲ್ಲ ಅದರಲ್ಲಿ ಎಲ್ಲ ನೀಗಿಸ್ಕೊಂಡು ಹೋಗ್ತೀನಿ, ಅಷ್ಟೆಲ್ಲ ನನಗೆ ಸಾಕಾಗ್ತದೆ, ಮತ್ತು ನಿನಗೇನು ಮಾಡ್ತೀ ಅಂತ ಕೇಳಿದಳಂತ. ಅಂದ್ರೆ ಅರ್ಥ, ನೀ ಏನು ಸಂಪಾದನೆ ಮಾಡ್ತಿ ಅದು ನನಗೆ ಸಾಕಾಗ್ತದೆ, ಉಳಿದಿದ್ದಕ್ಕೆ ನಿನಗೇನು ಮಾಡ್ಕೋತಿ ನನಗೆ ಗೊತ್ತಿಲ್ಲ ಅಂತ ಹೇಳಿದಳಂತ. ಈ ರೀತಿ ನಮ್ಮ ಬದುಕು ಏನಾಗ್ತಾಯಿದೆ ಅಂದರೆ ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅನ್ನೋ ಒಂದು ಭಾವದಿಂದ ನಮ್ಮ ಬದುಕೆಲ್ಲ ನರಕ ಆಗ್ತಾಯಿದೆ, ಅಲ್ಲಿ ವಿರಸ ಆಗ್ತಾಯಿದೆ. ಅದಕ್ಕೆ ಇಷ್ಟು ಸಾಕು, ಇಷ್ಟು ಸಾಕು ಅನ್ನುವಂಥ ಒಂದು ತೃಪ್ತಿಯ ಜೀವನ ನಮ್ಮದಾಗಬೇಕು. ಶರಣರಿಗೆ ನೋಡ್ತೀವಿ ಎಂಥ ತೃಪ್ತಿಯಿಂದ ಬದುಕ್ಯಾರವ್ರು. ಮನೆ ನೋಡ ಬಡವರು, ಮನೆ ನೋಡ ಘನ ಸಂಪನ್ನರು. ಅದಕ್ಕೆ ಏನಿರ್ತದೋ ಅದರಲ್ಲಿ ಸಂತೃಪ್ತಿಯಿಂದ ಬದುಕೋದು ಕಲೆ ನಾವು ಕಲ್ತೀವಂದ್ರೆ ನಮ್ಮ ಬದುಕು ಸುಂದರವಾಗ್ತಾ ಇದೆ. ಇಲ್ಲಿ ಹೇಳ್ತಾ ಇದ್ದಾರೆ ಶರಣರು. ಜೇಡರ ದಾಸಿಮಯ್ಯನವರು ತಮ್ಮ ಸತಿಯ ಬಗ್ಗೆ ಎಷ್ಟೊಂದು ಭಾವ ತುಂಬಿ ಹೃದಯ ತುಂಬಿ ಹೇಳ್ತಾ ಇದ್ದಾರೆ ಅಂದರೆ, ಬಂದುದ ನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು. ಎಷ್ಟು ಅರ್ಥಪೂರ್ಣವಾಗಿ ತಮ್ಮ ಸತಿಯ ಬಗ್ಗೆ ಗೌರವದಿಂದ ಹೇಳ್ತಾ ಇದ್ದಾರೆ. ಬಂದುದ ನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕೆದನು ಕಾಣ ರಾಮನಾಥ. ನೋಡ್ರಿ ಎಷ್ಟು ಚಂದ ಹೇಳ್ತಾ ಇದ್ದಾರೆ ಅಂದರೆ, ಬಂದುದ ನರಿದು ಬಳಸುವಳು, ಏನಿದೆಯೋ ನಮ್ಮಲ್ಲಿ ಅದನ್ನು ಅರಿತು ಆಕೆ ಅದನ್ನು ಬಳಸ್ತಾ ಇದ್ದಾಳೆ. ಮತ್ತೆ ಹೇಳ್ತಾ ಇದ್ದಾರೆ, ಬಂದುದ ಪರಿಣಾಮಿಸುವಳು, ಏನು ನಮಗೆ ಬಂದಿದೆಯೋ ನಮಗೆ ಏನು ಸಿಕ್ಕಿದೆಯೋ ಅದರಲ್ಲಿ ಸಂತೃಪ್ತಿಯಿಂದ ಬದುಕ್ತಾ ಇದ್ದಾಳೆ. ಪರಿಣಾಮ ಅಂದರೆ ಸಂತೃಪ್ತಿ. ಬಂದು ಬಳಗವ ಮರೆಸುವಳು, ಇದರಲ್ಲೇ ಬಂದು ಬಳಗ ಆದರ ಆತಿಥ್ಯ ಎಲ್ಲವನ್ನ ಮಾಡ್ತಾ ಇದ್ದಾಳೆ. ದುಗ್ಗಳೆಯ ತಂದು ಬದುಕಿದನು ಕಾಣ ರಾಮನಾಥ ಅಂತ ಹೇಳ್ತಾ ಇದ್ದಾರೆ. ದುಗ್ಗಳೆ ಅಂದರೆ ಇಲ್ಲಿ ಜೇಡರದಾಸಿನವರ ಸತಿ. ಅಂತ ಒಬ್ಬ ಮಹಾಸತಿ ದುಗ್ಗಳೆಯನ್ನು ತಂದು ನಾನು ಬದುಕಿದೇನು ಅಂತ ತಿಳ್ಕೊಂಡು ಇಲ್ಲಿ ಜೇಡರ ದಾಸಿಮಯ್ಯನವರು ತಮ್ಮ ಸತಿಯ ಬಗ್ಗೆ ಗೌರವಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಅಂದರೆ ಅವರ ದಾಂಪತ್ಯ ಜೀವನ ಎಂತಹ ಒಂದು ಸಮರಸದ ಬದುಕಾಗಿತ್ತು. ಅದನ್ನೇ ನಾವು ಗುರುಬಸವಣ್ಣನವರ ಜೀವನದಲ್ಲಿ ನೋಡ್ತಾ ಇದ್ದೇವೆ. ನೀಲಮ್ಮ ತಾಯಿ ಎಂಥ ಮಹಾಸತಿ, ಬಸವಣ್ಣನವರ ಬದುಕು ಬಂಗಾರ ಮಾಡಿರ್ತಕ್ಕಂಥ ಮಹಾಸತಿ ನೀಲಮ್ಮ ತಾಯಿ.
ಎಂತಹ ಒಂದು ಮಹಾಸತಿಯಾಗಿದ್ದರು ನೀಲಮ್ಮ ತಾಯಿ ಅಂದರೆ, ಗುರು ಬಸವಣ್ಣನವರ ಎಲ್ಲ ಕಾರ್ಯದಲ್ಲೂ ತಾವು ಹೆಗಲಿಗೆ ಹೆಗಲು ಕೊಟ್ಟು ಅವರೆಲ್ಲ ಕಾರ್ಯಗಳಿಗೂ ಅವರು ಸ್ಫೂರ್ತಿದಾಯಕವಾಗಿದ್ದರು. ಅಷ್ಟೇ ಅಲ್ಲದೇ ಅವರೆಲ್ಲ ಕಾರ್ಯಗಳಲ್ಲಿ ತಾನು ಸಹಾಯ ಮಾಡ್ತಾಯಿದ್ರು. ತಾವು ಅವರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿತಾಯಿದ್ರು. ಮಹಾಮನೆಗೆ ಬಂದಿರತಕ್ಕಂಥ ಲಕ್ಷಾಂತರ ಶರಣರನ್ನು ಪ್ರೀತಿಯಿಂದ ಬರಮಾಡಿಕೊಂಡು ಅವರ ಆದರ ಆತಿಥ್ಯವನ್ನು ಮಾಡ್ತಾಯಿದ್ರು. ಅದಕ್ಕೆ ಜನಪದ ಸಾಹಿತ್ಯ ಒಂದು ಕಡೆ ಹೇಳ್ತಾ ಇದ್ದ ನೀಲಮ್ಮ ತಾಯಿ ಬಗ್ಗೆ, ಶರಣರ ದಂಡು ಹೀಗೇ ಹರಿಲಿ ಹೀಗೇ ಬೆಳೀಲಿ ಅಂತ ತಿಳ್ಕೊಂಡು ನೀಲಮ್ಮ ತಾಯಿ ಹರಿಸ್ತಾ ಇದ್ದಳಂತ. ನೋಡ್ರಿ, ಎಂತಹ ಒಂದು ನೀಲಮ್ಮ ತಾಯಿಯ ಜೀವನ, ಆಕೆಯ ಭಾವನೆ. ಎಷ್ಟು ಶರಣರ ದಂಡು ಹೆಚ್ಚಿಗೆ ಬಂತೋ ಅಷ್ಟು ಆಕೆಗೆ ಸಂತೋಷ ಆಗ್ತಿತ್ತಂತ. ಅದಕ್ಕೆ ಹೇಳ್ತಾ ಇದ್ದಾಳೆ, ನಿಮ್ಮ ಶರಣರ ದಂಡು ಹೀಗೆ ದಿನೇ ದಿನೇ ಹೆಚ್ಚಾಗಲಿ BASAVANNA ಅಂತ ಹೇಳ್ತಾ ಇದ್ದಾಳಂತ. ಆದ್ರೆ ನಮ್ಮದು ಹೆಂಗದ, ನಮ್ಮ ಮನೆಗೆ ಯಾರ ಒಬ್ಬರು ಬಿಟ್ಟು ಇನ್ನೊಬ್ರು ಹೆಚ್ಚಿಗೆ ಬಂದರು ಅಂದ್ರೆ ನಮ್ಮ ಮುಖ ಎಲ್ಲ ಎಷ್ಟು ಉಬ್ಕೊಂಡು ಹೋಗಿರ್ತದೆ, ಸಾಕಾಗಿ ಹೋಗ್ಯದ, ಎಷ್ಟು ಮಾಡಿ ಮಾಡಿ ಸಾಕಾಯ್ತು, ಕಟ್ಕೊಂಡು ಬಂದಿಂದ ಹಿಡಿದು ಇಷ್ಟೇ ಆಯ್ತು, ಇಷ್ಟು ಏನು ಮಾಡಬೇಕು, ಈ ಸಂಸಾರ ಸಾಕಾಗಿ ಹೋಗ್ಯದ, ಮಾಡಿ ಮಾಡಿ ಬೇಜಾರಾಗ್ಯದ ಅಂತ ತಿಳ್ಕೊಂಡು ನಾವೇನು ಮಾಡ್ತೀವಿ, ಬಡಬಡಿಸ್ತಾ ಇದ್ದೀವಿ. ಆದ್ರೆ ನೀಲಮ್ಮ ತಾಯಿ ಎಷ್ಟು ಜನ ಬಂದರೂ ಅಷ್ಟು ಸಂತೋಷದಿಂದ ಅವ್ರಿಗೆ ಉಣಿಸಿ ತಣಿಸಿ ತಾನು ಸಂತೋಷ ಪಡ್ತಾಯಿದ್ದಳು. ಅದಕ್ಕೆ ಅವರ ಬದುಕು ಒಂದು ಸಾಮರಸ್ಯದ ಬದುಕಾಗಿತ್ತು. ಅದಕ್ಕೆ ಹೇಳ್ತಾ ಇದ್ರೆ ಇಷ್ಟು ಸಾಕು ಅನ್ನುವಂಥ ಒಂದು ಭಾವ ನಮ್ಮಲ್ಲಿರಬೇಕು. ಇನ್ನೊಂದು ಈ ಅಂದರೆ ಈರ್ಷ್ಯ ಭಾವ. ಈರ್ಷ್ಯ ಭಾವ ಅಂದರೆ ಹೊಟ್ಟೆ ಕಿಚ್ಚಿನ ಭಾವ ಇರಬಾರ್ದು. ಸತಿ ಏನಾದರೂ ಒಂದು ಉನ್ನತ ಸ್ಥಾನ ಪಡಿತಾ ಇದ್ದರೆ ಪತಿ ಅದಕ್ಕೆ ಗೌರವಿಸಬೇಕು, ಅದರಲ್ಲಿ ಸಂತೋಷ ಪಡಬೇಕು. ಪತಿ ಏನೇ ಒಂದು ಉನ್ನತ ಸ್ಥಾನದಲ್ಲಿ ಹೋದರೆ ಸತಿ ಅದನ್ನು ಗೌರವಿಸಿ ತಾನು ಸಂತೋಷ ಪಡಬೇಕು. ನಾವು ನೋಡ್ತಾ ಇದ್ದೀವಿ, ಪತಿ ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋದರೆ ಸತಿ ಭಾಳ ಸಂತೋಷ ಪಡ್ತಾಳೆ. ಆದರೆ ಸತಿ ಉನ್ನತ ಸ್ಥಾನಕ್ಕೆ ಹೋದರೆ ಪತಿಗೆ ಅದನ್ನು ಅರಗಿಸ್ಕೊಳ್ಳಿಕ್ಕಾಗಲ್ಲ. ಎಷ್ಟೋ ಕುಟುಂಬಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಸತಿ ಭಾಳ ಉನ್ನತ ಸ್ಥಾನಕ್ಕೆ ಹೋದಳು ಅಥವಾ ಯಾವುದೋ ಒಂದು ಗೌರವ ಸ್ಥಾನಕ್ಕೆ ಹೋದರು ಅಂದ್ರೆ ನನಕ್ಕಿಂತ ಮೇಲೆ ಹೋದಳಲ್ಲ ಅಂತಕ್ಕಂಥ ಒಂದು ಕೀಳರಿಮೆ ಅವರಲ್ಲಿ ಕಾಡ್ತದೆ. ಅವಾಗ ಏನು ಮಾಡ್ತಾರೆ, ಒಳ ಒಳಗೆ ಒಳ ಒಳಗೆ ಕುದಿತಾರೆ. ಅವಾಗ ಒಳ ಒಳಗೆ ಕುದ್ದು ಈ ಈರ್ಷ್ಯಾಭಾವ ಏನಾಗ್ತದಂದ್ರೆ ಇಬ್ಬರಿಗೂ ದೂರ ಮಾಡ್ತಕ್ಕಂಥ ಪ್ರಸಂಗಕ್ಕೆ ಬರ್ತಾ ಇದೆ. ಅದಕ್ಕೆ ಸತಿಪತಿಗಳ ಮಧ್ಯೆ ಈರ್ಷ್ಯಾಭಾವ ಇರಬಾರ್ದು. ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಅವರ ಒಂದು ಸಂತೋಷದಲ್ಲಿ ಇವರು ಸಂತೋಷ ಪಡಬೇಕು, ಇವರ ಸಂತೋಷದಲ್ಲಿ ಅವರು ಸಂತೋಷ ಪಡ್ತಕ್ಕಂಥ ಬದುಕು ಆದಾಗ ಮಾತ್ರ ಇದು ಸಾಮರಸ್ಯದ ಬದುಕು ಆಗ್ಲಿಕ್ಕೆ ಸಾಧ್ಯ ಇದೆ.